ನಮಸ್ಕಾರ ವೀಕ್ಷಕರೇ, News four kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಕರ್ನಾಟಕದಲ್ಲಿ ಏನಾದರೂ ಮಾಡಿ ಸರ್ಕಾರವನ್ನ ಅಸ್ಥಿರಗೊಳಿಸಬೇಕು ಅನ್ನೋ ಪ್ರಯತ್ನವನ್ನು ಪಡುವ ಮುಖಾಂತರ ತಾವೇ ಮಾಡಿದ ಹಗರಣ, ತಮ್ಮ ಕಾಲದಲ್ಲಿ ಆದಂಥ ಹಗರಣಕ್ಕೆ ತಾವೇ ಪಾದಯಾತ್ರೆಯನ್ನು ಮಾಡುವ ಮುಖಾಂತರ ಸಿದ್ದರಾಮಯ್ಯ ಸರ್ಕಾರದ ಮೇಲೆ ಒಂದು ರೀತಿ ಅಪನಂಬಿಕೆಯನ್ನು ಹುಟ್ಟಿಸುವ ಹುಟ್ಟಿಸ್ಲಿಕ್ಕೆ ಪ್ರಯತ್ನವನ್ನು ಪಡ್ತಕ್ಕಂಥದ್ದು. ಜೊತೆಗೆ ಟಿ ಜೆ ಇಬ್ರಾಹಿಂ ಅನ್ನೋ ಒಬ್ಬ ಬ್ಲ್ಯಾಕ್ ಮೇಲರ್ ಆ ಇಪ್ಪತ್ತೈದು ಲಕ್ಷ ಹಣವನ್ನು ಪಡಿ ಅಡ್ವಾನ್ಸ್ ಆಗಿ ಪಡಿಬೇಕಾದ್ರೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ರು ಇವರು ಅನ್ನೋ ಆರೋಪಗಳು ಕೇಳಿ ಬರ್ತಿರ್ತಕ್ಕಂಥ ಒಬ್ಬ ವ್ಯಕ್ತಿ ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡಿದ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಒಬ್ಬ ಮುಖ್ಯಮಂತ್ರಿಗೆ ನೋಟಿಸ್ ಸರ್ವ್ ಮಾಡ್ತಕ್ಕಂಥ ರಾಜ್ಯಪಾಲರು ಏನಾದರೂ ಮಾಡಿ ಕರ್ನಾಟಕ ಸರ್ಕಾರವನ್ನು ಅಸ್ಥಿರಗೊಳಿಸಬೇಕು ಅಂತ ಪ್ರಯತ್ನವನ್ನು ಪಡ್ತಾ ಇರಬೇಕಾದ್ರೆ ಕೇಂದ್ರದಲ್ಲಿ ಕೇಂದ್ರ ಸರ್ಕಾರ ನ್ಯಾಚುರಲ್ ಆಗಿ ಅಸ್ಥಿರಗೊಳ್ತದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಏನು ಎರಡು ರಾಜ್ಯಗಳಿಗೆ ಇಡೀ ಬಜೆಟ್ ಅನ್ನ ಬೈಫರ್ಕೇಟ್ ಮಾಡಿದ್ರು, ಇಡೀ ದೇಶಕ್ಕೆ ಹಂಚಬೇಕಾದಂಥ ಬಜೆಟ್ ಅನ್ನ ಕೇವಲ ಎರಡು ರಾಜ್ಯಗಳಿಗೆ ಹಂಚಿದ್ರು ಕೂಡ ಆ ನಾಯಕರಲ್ಲಿ ಭಿನ್ನಾಭಿಪ್ರಾಯ ಇದೆ, ನಮಗೆ ವಿಶೇಷ ಸ್ಥಾನಮಾನವನ್ನು ನೀವು ಕೊಡ್ಲಿಲ್ಲ ಅನ್ನೋ ಇದನ್ನ ಎತ್ತಿದ್ದಾರೆ, ಕೊಂಕನ್ನ ಎತ್ತಿ ಮೋದಿಯ ಮುಂದೆ ನಿಂತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾದ್ರೆ ಅವ್ರು ಯಾರು, ಯಾವ ಕಾರಣ, ಯಾವ ಇದಕ್ಕೆ ಅವ್ರೀಗ ಇದು ಮಾಡ್ತಿದ್ದಾರೆ, ವಿಶೇಷ ಸ್ಥಾನಮಾನ ಕೊಡ್ಲಿಲ್ಲ ಅಂದ್ರೆ ಅವ್ರು ಏನ್ ಮಾಡ್ತಾರೆ ಎಲ್ಲವನ್ನ ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತಾನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕದ ಇರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂದ್ರೆ ಕರ್ನಾಟಕ ಸರ್ಕಾರವನ್ನು ಅಸ್ಥಿರಗೊಳಿಸುವ ಮುಖಾಂತರ, ಕರ್ನಾಟಕ ಸರ್ಕಾರದ ಭ್ರಷ್ಟಾಚಾರ ಆಗಿದೆ ಅಂತ ರಾಷ್ಟ್ರ ಮಟ್ಟದಲ್ಲಿ ಬಿಂಬಿಸುವ ಮುಖಾಂತರ ಕಾಂಗ್ರೆಸ್ ಸರ್ಕಾರಕ್ಕೆ ಮುಜುಗರವನ್ನು ಉಂಟು ಮಾಡಬೇಕು ಅನ್ನೋ ಕಾರಣಕ್ಕೆ ಟಿ ಜೆ ಇಬ್ರಾಹಿಂ ಅಬ್ರಾಹಿಂ ಅನ್ನೋ ಒಬ್ಬ ವ್ಯಕ್ತಿ ಕೈಲಿ ಕಂಪ್ಲೇಂಟ್ ಲಾಡ್ಜ್ ಮಾಡ್ತಾರೆ. ಆ ವ್ಯಕ್ತಿ ಟ್ವೆಂಟಿ ಫೈವ್ ಲ್ಯಾಕ್ಸ್ ಅಡ್ವಾನ್ಸ್ ಅನ್ನ ಪಡಿಬೇಕಾದ್ರೆ ಏನು ಬ್ಲಾಕ್ ಮೇಲ್ ಮಾಡಿ ಇಪ್ಪತ್ತೈದು ಲಕ್ಷ ಹಣವನ್ನು ಪಡಿಬೇಕಾದ್ರೆ ಡೈರೆಕ್ಟ್ ಆಗಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ರು ಅಂತ ವಕೀಲ ಜಗದೀಶ್ ಅವರು ಆರೋಪವನ್ನು ಮಾಡ್ತಿದ್ದಾರೆ. ಇಂತಹ ಒಬ್ಬ ವ್ಯಕ್ತಿ ಕೊಟ್ಟಂತ ಕಂಪ್ಲೇಂಟ್ಗೆ ಇಪ್ಪತ್ನಾಲ್ಕು ಗಂಟೆ ಒಳಗೆ ರಾಜ್ಯಪಾಲರು ನೋಟಿಸ್ ಸರ್ವ್ ಮಾಡ್ತಾರೆ. ಇಪ್ಪತ್ನಾಲ್ಕು ಗಂಟೆ ಒಳಗೆ ನೋಟಿಸ್ ಸರ್ವ್ ಆಗುತ್ತೆ ಮುಖ್ಯಮಂತ್ರಿಗೆ. ಕಾರಣ ಏನಂದ್ರೆ ಏನಾದರೂ ಮಾಡಿ ಕಾಂಗ್ರೆಸ್ ಸರ್ಕಾರ, ಕರ್ನಾಟಕ ಕಾಂಗ್ರೆಸ್ ಸರ್ಕಾರವನ್ನು ಅಭದ್ರಗೊಳಿಸಬೇಕು, ಜೊತೆಗೆ ಕೇಂದ್ರದಲ್ಲಿ ಹೋಗಿ ಆ, ಮೋದಿಗೆ ಮುಜುಗರವನ್ನು ಉಂಟು ಮಾಡಿದ್ದ, ದೆಹಲಿ ಮಟ್ಟದಲ್ಲಿ ಮುಷ್ಕರವನ್ನು ಮಾಡುವ ಮೂಲಕ, ಸ್ಟ್ರೈಕನ್ನು ಮಾಡುವ ಮುಖಾಂತರ ಮೋದಿಗೆ ಮುಜುಗರವನ್ನು ಉಂಟು ಮಾಡಿದ್ದಂಥ ಸಿದ್ದರಾಮಯ್ಯನವರ ಭ್ರಷ್ಟಾಚಾರ ಆರೋಪವನ್ನು ಅವ್ರ ಮೇಲೆ ಹೊರಿಸಿ ಅವ್ರನ್ನ ಬಂಧಿಸಬೇಕು ಅನ್ನೋ ಕಾರಣಕ್ಕೆ ಇದೆಲ್ಲ ನಡೀತಾ ಇದ್ರೆ, ಮತ್ತೊಂದು ಕಡೆ ಕೇಂದ್ರದಲ್ಲಿ ಕೇಂದ್ರ ಏನೀಗ ಸ್ವಂತ ಕಾಲನ್ನ ಕಳ್ಕೊಂಡು ಊರ್ಗೋಲ್ ಮೇಲೆ ನಿಂತಿದೆ, ಊರ್ಗೋಲ್ ಮೇಲೆ ನಡೀತಾ ಇದೆ ಆ ಸರ್ಕಾರ. ಆ ಸರ್ಕಾರದ ಊರ್ಗೋಲ್ಗಳ ಉದುರು ಹೋಗುವಂತ ಸ್ಥಿತಿಗೆ ಬಂದಿದ್ದಾವೆ ಅಂತ ಹೇಳಲಾಗ್ತಾ ಇದೆ. ಏನಿವರು ಇಡೀ ದೇಶದ ಬಜೆಟನ್ನು ಎರಡು ರಾಜ್ಯಗಳಿಗೆ ಹಂಚಿದ್ರು, ಎರಡು ರಾಜ್ಯಗಳಿಗೆ ಬಜೆಟನ್ನು ಹಂಚಿಕೊಟ್ರು. ಆ ಹಂಚಿ ಪಡ್ಕೊಂಡಂಥ ನಾಯಕರು ಇಷ್ಟು ನಮಗೆ ಸಾಲದು, ಇಷ್ಟು ನಮಗೆ ಸಾಲದು, ನಮಗೆ ನೀವು ವಿಶೇಷ ಸ್ಥಾನಮಾನವನ್ನು ಕೊಡಲೇಬೇಕು ಅನ್ನೋ ಹಠವನ್ನು ಹಿಡಿದು ಕೂತಿದ್ದಾರೆ ಅಂತ ಹೇಳಲಾಗ್ತಿದೆ. ಸೊ ಅದರಲ್ಲೂ ನಿತೀಶ್ ಕುಮಾರ್ ಅವರು ನಮಗೆ ನೀವು ವಿಶೇಷ ಸ್ಥಾನಮಾನವನ್ನು ಕೊಟ್ಟರೆ ನಿಮ್ಮ ಸರ್ಕಾರ ಗಟ್ಟಿಯಾಗಿ ಸುಭದ್ರವಾಗಿ ಉಳಿಯುತ್ತೆ, ಇಲ್ಲ ಅಂದರೆ ನಮ್ಮ ದಾರಿ ನಮಗೆ, ನಿಮ್ಮ ದಾರಿ ನಿಮಗೆ ಅನ್ನೋ ಖಡಕ್ ಉತ್ತರವನ್ನ ಮೋದಿಯವರು ಮುಂದಿಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾದ್ರೆ ವಿಶೇಷ ಸ್ಥಾನಮಾನವನ್ನ ಕೊಡ್ಲಿಲ್ಲ ಅಂದ್ರೆ ಏನಾಗುತ್ತೆ? ಒಂದ್ ವೇಳೆ ಕೊಟ್ಟರೆ ಏನಾಗುತ್ತೆ? ಸರ್ಕಾರವನ್ನ ಉಳಿಸ್ಕೊಳ್ಳೇಬೇಕು ಅನ್ನೋ ಕಾರಣಕ್ಕೆ ಮೋದಿ ಅವರು ವಿಶೇಷ ಸ್ಥಾನಮಾನವನ್ನ ಎರಡು ರಾಜ್ಯಗಳಿಗೆ ಕೊಟ್ಟಿದ್ದೆ ಆದ್ರೆ ದೇಶದ ಆರ್ಥಿಕತೆ ಬುಡಮೇಲಾಗುತ್ತೆ. ಕಾರಣ ಏನಂತ ಅಂದ್ರೆ ವಿಶೇಷ ಸ್ಥಾನಮಾನ ಕಲ್ಪಿಸೋದು ನಾನು ಮೊದಲಿಂದ ಹೇಳ್ಕೊಂಡು ಬರ್ತಾನೆ ಇದ್ದೀವಿ, ಅದು ಐದು ಹತ್ತು ಸಾವಿರ ಕೋಟಿ ವ್ಯವಹಾರವಲ್ಲ. ಯಾಕೆಂತಂದ್ರೆ ಇವತ್ತೇನು ಕರ್ನಾಟಕ ಫ್ರೀ ಇದನ್ನ ಕೊಡ್ತಾ ಇದೆ, ಉಚಿತ ಭಾಗ್ಯಗಳನ್ನ ಕೊಡುವ ಮುಖಾಂತರ ಸುಮಾರು ಅರವತ್ತರಿಂದ ಎಪ್ಪತ್ತು ಸಾವಿರ ಕೋಟಿ ಬೇಕು ವರ್ಷಕ್ಕೆ ಅಂತ ಹೇಳ್ತಾ ಇದೆ. ಆದ್ರಿಂದ ಅದರ ಐದರಿಂದ ಹತ್ತು ಪಟ್ಟು ಹಣವನ್ನ ಈ ಒಂದು ವಿಶೇಷ ಸ್ಥಾನಮಾನ ಪಡೆದಂಥ ರಾಜ್ಯಗಳಿಗೆ ಕೊಡಬೇಕಾಗುತ್ತೆ. ಅಂದ್ರೆ ಇಡೀ ದೇಶದ ಬಜೆಟ್ ಆ ಒಂದು ರಾಜ್ಯಕ್ಕೆ ಕೊಡಬೇಕಾಗುತ್ತೆ. ಐದರಿಂದ ಹತ್ತು ಐದರಿಂದ ಹತ್ತು ಲಕ್ಷ ಕೋಟಿವರೆಗೂ ಹಣವನ್ನ ಅವರಿಗೆ ಇವರು ಕೊಡಬೇಕಾಗುತ್ತೆ. ಅದು ಹೇಗೆ ಅಂದ್ರೆ ಅವ್ರನ್ನ ಈಗಿಲ್ಲಪ್ಪ ಮುಂದುವರ್ಸ್ಕೊಡ್ತೀವಿ ಅಂತ ಹೇಳುವಾಗಿಲ್ಲ. ವಿಶೇಷ ಸ್ಥಾನಮಾನವನ್ನು ಕೊಟ್ಟರೆ ಅವರು ಯಾವಾಗ ಬೇಕೋ ಆಗ ಗ್ರ್ಯಾಂಟನ್ನ ಪಾಸ್ ಮಾಡ್ಕೋಬಹುದು, ಯಾವಾಗ ಬೇಕೋ ಆಗ ಯಾರ ಅನುಮತಿಯೂ ಇಲ್ಲದೆ ಕೇಂದ್ರದಿಂದ ಹಣವನ್ನು ಪಡ್ಕೋಬಹುದು ಅಂತ ಒಂದು ಯೋಜನೆ ವಿಶೇಷ ಸ್ಥಾನಮಾನ. ಅಂತ ವಿಶೇಷ ಸ್ಥಾನಮಾನವನ್ನು ಈಗ ಬಿಹಾರ ನಮಗೆ ಬೇಕು ಅಂತ ಹೇಳ್ತಾ ಇದೆ. ಕಾರಣ ಏನಂದ್ರೆ ಬಿಹಾರ ಅತ್ಯಂತ ಹಿಂದುಳಿದಂಥ ಸ್ಟೇಟು, ಜೊತೆಗೆ ಅಲ್ಲಿ ನಡೆದಂಥ ಕಾಮಗಾರಿಗಳು ಕಳಪೆ ಕಾಮಗಾರಿ ಕಾಮ ಕಾಮಗಾರಿಗಳಾಗಿದ್ದು ಸುಮಾರು ಹದಿನೇಳು ಹನ್ನೆರಡು ದಿನದಲ್ಲಿ ಹದಿನೇಳು ದಿವಸದಲ್ಲಿ ಹನ್ನೆರಡು ಸೇತುವೆಗಳು ಮುರಿದು ಬಿದ್ದೋಗಿದ್ದಾವೆ. ಸೊ ಅದರ ಮರು ನಿರ್ಮಾಣ ಆಗಬೇಕಾಗಿದೆ. ಇಡೀ ಬಿಹಾರದಲ್ಲಿ ಉದ್ಯೋಗ ಇಲ್ಲ, ಇಡೀ ಬಿಹಾರದಲ್ಲಿ ಏನು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಇಲ್ಲ. ಇದಕ್ಕೆಲ್ಲದಕ್ಕೂ ಕೂಡ ನಮ್ಗೆ ಹಣ ಬೇಕು. ನೀವು ವಿಶೇಷ ಸ್ಥಾನಮಾನವನ್ನು ಕೊಟ್ಟರೆ ಮಾತ್ರ ಬಿಹಾರ ಬೇರೆ ರಾಜ್ಯಗಳೊಂದಿಗೆ ಕಾಂಪೀಟ್ ಮಾಡ್ಬೋದು ಅನ್ನೋ ಮಾತನ್ನ ನಿತೀಶ್ ಕುಮಾರ್ ಅವರು ಹೇಳ್ತಾರೆ. ಜೊತೆಗೆ ನೀವು ಕೊಡಲೇಬೇಕು, ಇಲ್ಲ ಅನ್ನೋ ಪ್ರಶ್ನೆ ಇಲ್ಲ. ನಾನು ನಿಮಗೆ ಬೆಂಬಲ ಕೊಟ್ಟಿರೋದೇ ಈ ವಿಚಾರಕ್ಕೋಸ್ಕರ. ನಾನು ಇವತ್ತೇನಾದ್ರು ಬೆಂಬಲ ಕೊಟ್ಟು NDA ಜೊತೆ ನಿಂತಿದ್ದೇನೆ ಅಂದರೆ ಅದಕ್ಕೆ ಕಾರಣ ನೀವು ವಿಶೇಷ ಸ್ಥಾನಮಾನವನ್ನು ಬಿಹಾರಕ್ಕೆ ಕೊಡ್ತೀರಾ, ನನ್ನ ರಾಜ್ಯವನ್ನು ನಾನು ಅಭಿವೃದ್ಧಿಪಡಿಸ್ಬೋದು ಅನ್ನೋ ಕಾರಣಕ್ಕೆ. ಒಂದು ವೇಳೆ ನೀವು ಕೊಡಲಿಲ್ಲ ಅಂದರೆ ನಾನು ಯಾವುದೇ ಕಾರಣಕ್ಕೂ NDA ಒಳಗಿರೋಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಮಾತನ್ನು ಹೇಳ್ತಿದ್ದಾರೆ. ಆದರೆ ಆ ಒಂದು ವೇಳೆ ಏನಾದ್ರು ಇದನ್ನು ನಂಬಿ ಯಾರು ಮೋದಿ ಅಥವಾ ಶಾ ಏನಿದ್ದಾರೆ ಇವರು ವಿಶೇಷ ಸ್ಥಾನಮಾನ ಗೌರವವನ್ನು ಕೊಟ್ಟಿದ್ದೇ ಆದರೆ, ಆ ಒಂದು ಬಿಹಾರಕ್ಕೆ ವಿಶೇಷ ಸ್ಥಾನಮಾನವನ್ನು ಕೊಟ್ಟರೆ ಕೂಡಲೇ ಆಂಧ್ರ ಪ್ರದೇಶ ಕೂಡ ನಮಗೂ ವಿಶೇಷ ಸ್ಥಾನಮಾನ ಬೇಕು. ಯಾಕೆಂದರೆ ವಿಶೇಷ ಸ್ಥಾನಮಾನಕ್ಕೋಸ್ಕರನೇ ಕಳೆದ ಬಾರಿ NDA ಕೂಟದಿಂದ ನಾನು ಹೊರಗಡೆ ಹೋಗಿದ್ದೆ, ಹಾಗಾಗಿ ನೀವು ನನಗೆ ವಿಶೇಷ ಸ್ಥಾನಮಾನವನ್ನು ಕೊಡಲೇಬೇಕು ಅನ್ನೋ ವಿಚಾರವನ್ನ ಮುಂದಿಡ್ತಾರೆ. ಸೊ ಅವರು ಕೊಟ್ಟ ನಂತರ ಉಳಿದವ್ರು ಸುಮ್ಮನೆ ಆಗ್ತಾರ? ಉತ್ತರ ಪ್ರದೇಶ ಉತ್ತರ ಪ್ರದೇಶನೂ ಇಟ್ಟುತ್ತೆ, ಅಥವಾ ಬೇರೆ ಬೇರೆ ರಾಜ್ಯಗಳಿದ್ದಾವೆ, ಯಾವೆಲ್ಲ ಹಿಂದುಳಿದ ರಾಜ್ಯಗಳಿದ್ದಾವೋ ಅವರೆಲ್ಲರೂ ಕೂಡ ವಿಶೇಷ ಸ್ಥಾನಮಾನಕ್ಕೆ ಬೇಡಿಕೆಯನ್ನು ಸಲ್ಲಿಸ್ತಾರೆ. ಸೊ ಆಗ ಸರ್ಕಾರಕ್ಕೆ ಆರ್ಥಿಕವಾಗಿ ಹೊರೆ ಆಗುತ್ತೆ. ಇದು ಸರ್ಕಾರಕ್ಕೆ ಆರ್ಥಿಕವಾಗಿ ಹೊರೆ ಆಗುತ್ತೆ, ಇಡೀ ದೇಶದ ಆರ್ಥಿಕತೆ ಬುಡಮೇಲಾಗುತ್ತೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಒಟ್ಟಾರೆಯಾಗಿ ಕೇಂದ್ರ ಸರ್ಕಾರ ಈ ಬಾರಿ, ಕಳೆದ ಬಾರಿ ಏನು ಸರ್ಕಾರವನ್ನು ಸುಲಭವಾಗಿ ನಡೆಸ್ಕೊಂಡು ಹೋದ್ರು, ನಾವು ನಡೆದದ್ದೇ ದಾರಿ, ಆರು ಎಲ್ಲೋಗುತ್ತೆ ಅದೇ ದಾರಿ, ಅದಕ್ಕೆ ಬೇರೆ ದಾರಿನೇ ಇಲ್ಲ, ಅದು ಎಲ್ಲೋಗುತ್ತೆ ಅದೇ ದಾರಿ ಅನ್ನೋ ಥರ ಹೋದ್ರು ಮೋದಿ. ಆದರೆ ಈ ಬಾರಿ ಹಂಗಾಗುತ್ತಾ ಅಂದರೆ ಖಂಡಿತ ಇಲ್ಲ. ಖಂಡಿತವಾಗ್ಲೂ ಇವರು ಇವರಿಬ್ಬರ ಮಾತನ್ನು ಕೇಳಲೇಬೇಕು. ಒಂದು ವೇಳೆ ಇವ್ರು ಕೇಳಲಿಲ್ಲ ಅಂದರೆ ವಿಶೇಷ ಸ್ಥಾನಮಾನವನ್ನು ಕೊಟ್ಟರೆ ದೇಶದ ಆರ್ಥಿಕತೆ ಬುಡಮೇಲಾಗುತ್ತೆ, ವಿಶೇಷ ಸ್ಥಾನಮಾನವನ್ನು ಕೊಡಲಿಲ್ಲ ಅಂದರೆ ಸರ್ಕಾರ ಬುಡಮೇಲಾಗುತ್ತೆ. ಸೊ ಯಾವುದು ಉಳಿಸ್ಕೊತಾರೆ? ನಿಜವಾಗ್ಲೂ ಇದೊಂಥರ ಬಿಸಿ ತುಪ್ಪ ಆಗಿದೆ ಈಗ ಮೋದಿ ಸಾಹೇಬರಿಗೆ. ಇದು ಬಿಸಿ ತುಪ್ಪ. ಇಷ್ಟು ದಿವಸ ನಾನೇ ರಾಜ, ನನ್ನ ಬಿಟ್ಟರೆ ನೀವು ಪ್ರಪಂಚದಲ್ಲಿ ಏನೂ ಇಲ್ಲ, ನಾ ಕೊನೆಗೆ ನಾನೇ ದೇವರು ಅಂತ ಹೇಳ್ಕೊಳ್ಳೋ ಮಟ್ಟಕ್ಕೆ ಹೋದ್ರು ಮೋದಿ. ಆದರೆ ಈಗ ಆ ದೇವರಿಗೆ ಸಂಕಷ್ಟ ಎದುರಾಗಿದೆ. ಸೊ ಈ ಸಂಕಷ್ಟದಿಂದ ಹೇಗೆ ಪಾರಾಯ್ತಾರೆ ಅನ್ನೋದೇ ನಿಜವಾಗ್ಲೂ ಈಗ ಯಕ್ಷ ಪ್ರಶ್ನೆ ಆಗಿದೆ. ಕಾರಣ ಏನಂದ್ರೆ, ಈ ಒಂದು ವೇಳೆ ಇವರು ಕೊಟ್ಟರೂ ಕಷ್ಟ, ಕೊಡದೇ ಇದ್ರೂ ಕಷ್ಟ. ಕೊಟ್ಟರೆ ದೇಶದ ಆರ್ಥಿಕತೆ ಬುಡಮೇಲಾಗುತ್ತೆ, ಕೊಡಲಿಲ್ಲ ಅಂದರೆ ಸರ್ಕಾರ ಬುಡಮೇಲಾಗುತ್ತೆ. ಸೊ ಹಾಗಾಗಿ ಈಗ ನಿತೀಶ್ ಕುಮಾರ್ ಇಷ್ಟೊಂದು ಅನುದಾನವನ್ನು ಪಡೆದ ನಂತರ ಕೂಡ ವಿಶೇಷ ಸ್ಥಾನಮಾನಕ್ಕೆ ಬೇಡಿಕೆಯನ್ನು ಇಡ್ತಿದ್ದಾರೆ. ಬೇಡಿಕೆ ನಿಲ್ಲಿಸಿಲ್ಲ, ಬೇಡಿಕೆಯನ್ನು ಕಂಟಿನ್ಯೂ ಮಾಡಿದ್ದಾರೆ. ನಮಗೆ ಬೇ ಕೊಡಲೇಬೇಕು ವಿಶೇಷ ಸ್ಥಾನಮಾನವನ್ನು ಅಂತ. ಒಂದು ವೇಳೆ ಕೊಡಲಿಲ್ಲ ಅಂತಂದರೆ ಅವರು ಇಂಡಿಯಾ ಮೈತ್ರಿಕೂಟದ ಕಡೆಗೆ ಮನೆ ಮುಖ ಮಾಡ್ತಾರೆ. ಬಟ್ ಇಂಡಿಯಾ ಮೈತ್ರಿಕೂಟ ಕೂಡ ಅವರ ಈ ಬೇಡಿಕೆಯನ್ನು ಈಡೇರಿಸೋದು ಅಷ್ಟು ಸುಲಭದ ಮಾತಲ್ಲ. ಆ ಕಾರಣಕ್ಕೆ ಬಿ ಜೆ ಪಿ ಗೊತ್ತಿದ್ದು ಅಂದರೆ ಮೋದಿ ಮತ್ತು ಶಾ ಇಷ್ಟನ್ನ ತಿಳ್ಕೊಳ್ಳದೆ ಇರೋಷ್ಟು ದಡ್ಡತನದ ರಾಜಕಾರಣವನ್ನು ಮಾಡಲ್ಲ. ಹಾಗಾಗಿ ಈಗಾಗಲೇ ಅವರು ಆಪರೇಷನ್ ಕಮಲಕ್ಕೆ ಕೈ ಹಾಕಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅದು ತನ್ನ ಗೆಳೆಯರು ಯಾರಿಗೆ ಇವರೆಲ್ಲ ಡಿಮ್ಯಾಂಡ್ ಇಡ್ತಾ ಇದ್ದಾರೋ ಅವರದೇ ಪಕ್ಷದ ಎಂ ಪಿಗಳನ್ನ ಆಪರೇಷನ್ ಮಾಡುವ ಮುಖಾಂತರ ಸರ್ಕಾರವನ್ನು ಸುಭದ್ರಗೊಳಿಸಲಿಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಸೊ ಅದೇ ರೀತಿ ಏನು ತೆಲಂಗಾಣ ಕಾಂಗ್ರೆಸ್ ಮುಖ್ಯಮಂತ್ರಿ ಇದ್ದಾರೆ, ಮುಖ್ಯಮಂತ್ರಿ ಸಮೇತ ಇಡೀ ಸಂಪುಟವನ್ನೇ ಬಿಜೆಪಿ ಕರ್ಕೊಂಡು ಹೋಗುವಂತ ಮಾತುಕತೆ ನಡೀತಾ ಇದೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಒಟ್ಟಾರೆಯಾಗಿ ಈ ಸರ್ಕಾರ ಆಪರೇಷನ್ ಮಾಡಬೇಕು, ಇಲ್ಲ ಅಂದರೆ ಇವರು ಏನೀಗ ಹೇಳ್ತಾ ಇದ್ದಾರೆ ಇಬ್ಬರು ನಾಯ್ಡು ಮತ್ತು ನಿತೀಶ್ ಕುಮಾರ್, ಇವರ ಮಾತನ್ನು ಕೇಳಿ ಅವ್ರು ಹೇಳ್ದಾಗೆ ಕೇಳಬೇಕು. ಇವೆರಡು ದಾರಿಯನ್ನು ಬಿಟ್ಟರೆ ಬೇರೆ ದಾರಿ ಇಲ್ಲ. ಇಲ್ಲ ಅಂದರೆ ಸರ್ಕಾರ ಅಸ್ಥಿರಗೊಳ್ಳೋದು ನೂರಕ್ಕೆ ನೂರು ಸತ್ಯ. ಇಂಡಿಯಾ ಮೈತ್ರಿಕೂಟ ರಚನೆ ಆಗೋದು ಕೂಡ ಅಷ್ಟೇ ಸತ್ಯ ಅಂತ ಹೇಳಲಾಗ್ತಾ ಇದೆ. ಒಂದು ವೇಳೆ ಇವರು ಸಮ್ಮಿಶ್ರ ಸರ್ಕಾರ ರಚನೆ ಮಾಡದೆ ಚುನಾವಣೆಗೆ ಬಂದರೂ ಕೂಡ, ಚುನಾವಣೆ ನಡೆದ್ರು ಇಂಡಿಯಾ ಮೈತ್ರಿಕೂಟ ಪೂರ್ಣ ಬಹು ಬಹುಮತದೊಂದಿಗೆ ಅಧಿಕಾರಕ್ಕೆ ಬರುತ್ತೆ ಅಂತ ವಿಶ್ಲೇಷಣೆಯನ್ನು ಮಾಡಲಾಗ್ತಾ ಇದೆ ವೀಕ್ಷಕರೇ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.